ನಾನು ನಾನು ಹೇಳ್ತೀನಿ ಕೇಳಿ ನಾನು ಪದೇ ಪದೇ ನೀನು ಉತ್ತರ ಕೊಟ್ಟಿದ್ದೀನಿ ಇದಕ್ಕೆ ಎಂ ಬಿ ಪಾಟ್ಲಕ್ಕಿಂತ ಸೀನಿಯರ್ ಯಾರು ಆದಿದ್ರೆ ಒಂದು ದಿವಸ ನಾನು ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಇದ್ದೀನಿ ಪರಮೇಶ್ವರ್ ಅವರು ನಾವೆಲ್ಲ ಒಂದೇ ಇರಲ್ಲಿದ್ದೀನಿ ನಾನು ಎಂ ಬಿ ಪಾಟ್ಲಕ್ಕಿಂತ ಸೀನಿಯರ್ ಆದಾಗ ಡಿ ಕೆ ಶಿವಕುಮಾರ್ ಅವರು ಸತೀಶ್ ಅವರು ಪರಮೇಶ್ವರ್ ಎಲ್ಲರಿಗಿಂತ ಸೀನಿಯರ್ ಆದಂಗ ಅವರು ಅವ್ರು ಯಾರೇ ಇದ್ರೂ ಮಲ್ಲಿಕಾರ್ಜುನ ಖರ್ಗೆ ಅವರದವರು ಸಿದ್ದರಾಮಯ್ಯ ಅವ್ರದಾರ ನಮಗಿಂತ ಸೀನಿಯರ್ಸ್ ಆರು ದೇಶಪಾಂಡೆ ಇದ್ದಾರೆ ಅಂತಲ್ಲ ಆದರೆ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಈಗ ಇಲ್ಲ ಈಗ ಕುರ್ಚಿ ಖಾಲಿಯಲ್ಲ ಅವಾಗ ಇದು ಸೀನಿಯಾರಿಟಿ ಜೂನಿಯಾರಿಟಿ ಪ್ರಶ್ನೆ ಬರೋದಲ್ಲ ನಾನು ಹೇಳಿದ್ದೀನಿ ಶರದ್ ಪವಾರ್ ಅವರು ಇದನ್ನು ಕೊಟ್ಟಿದ್ದೀನಿ ನಮ್ಮಲ್ಲಿ ನೀವು ತುಂಡುಸ ಗುಂಡೂರಾವ್ರು ಕೊಟ್ಟಿದ್ದೀನಿ ದೇವರಾಜರು ಕೊಟ್ಟಿದ್ದೀನಿ ನಾನು ನಿನ್ನೆ ನೋಡ್ತಾ ಇದ್ದೆ ಒಂದು ಸ್ವಲ್ಪ ಅದರಲ್ಲಿ ನೂರಾರು ಜನ ಕಾಂಗ್ರೆಸ್ನಲ್ಲಿ ನಮ್ಮ ಪಕ್ಷದಿಂದ ಕೂಡ ಬೇರೆ ಪಕ್ಷದಿಂದ ಕೂಡ ಇಪ್ಪತ್ತ ಎಂಟು ವಯಸ್ಸಿಂದ ಒಂದು ಹದಿನೂರು ಜನ ಸಹ ಮುಖ್ಯಮಂತ್ರಿಗಳಾಗಿದ್ದಾರೆ ಅದು ಚರ್ಚೆ ಈಗ ಆಗುವಂಥದ್ದು ಬಿಡುವುದು ಇದು ಅಪ್ರಸ್ತುತ ಇದು ನಾನು ಹೇಳಿದ್ದು ಮುಂದೆ ಒಂದು ದಿವಸ ನಾನು ಆಗ್ತೀನಿ ಅಂತ ಹೇಳಿದ್ದೀನಿ ಮುಂದೊಂದು ದಿವಸ ಇದೆ ಆಶೆ ಇದೆ ದುರಾಶೆ ಇಲ್ಲ ಮತ್ತು ನಾನು ಆದರೆ ಒಂದು ದಿವಸ ನಾನು ಜನರಿಗೆ ಒಳ್ಳೇದು ಮಾಡಬೇಕು ಅಂಥೇಳಿ ನಾನು ನೀರಾವರಿ ಮಂತ್ರಿ ಆದರೆ ಇವತ್ತಿರ ಮಮದಾಪುರ ಕೆರೆ ತುಂಬ್ಯದ ಇವತ್ತು ಇಷ್ಟೆಲ್ಲ ಜನ ಇಪ್ಪತ್ತೈದು ಹಳ್ಳಿ ಜನ ಸುಖದಿಂದ ಇದ್ದಾರೆ ನಾನು ಮುಖ್ಯಮಂತ್ರಿ ಆದರೆ ಒಂದು ದಿವಸ ವಿಜಯಪುರ ಜಿಲ್ಲೆ ಜನರಿಗೆ ಸಂತೋಷ ಅಲ್ಲ ಕರ್ನಾಟಕ ಜನರಿಗೆ ಸಂತೋಷ ಅಲ್ಲ ಒಳ್ಳೆಯದು ಒಳ್ಳೆಯ ಕೆಲಸ ಮಾಡ್ತೀನಿ ಆ ವಿಶ್ವಾಸ ನನಗಿದೆ ಆದರೆ ಈಗ ನಾನು ಸಿದ್ದರಾಮಯ್ಯನವರ ಅಥವಾ ಬೇರೆ ಯಾರು ಅದ ಬೇರೆ ಯಾರೇ ಇವತ್ತಿನ ಸುರಾಗಲಿ ಪಕ್ಷ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ ಅದಕ್ಕೆಲ್ಲೂ ಕೂಡ ಶಾಸಕರು ನಿರ್ಧಾರ ಮಾಡಬೇಕಾಗ್ತದೆ ಅದನ್ನು ಬಿಟ್ಟು ನಾನು ನನ್ನ ನಿನ್ನೂ ಕೂಡ ಅದನ್ನು ಹೇಳಿದ್ದೀನಿ ಮುಖ್ಯಮಂತ್ರಿ ಆಗಬೇಕಂದ್ರೆ ಸ್ವಯಂ ಘೋಷಿತ ಆಗಂಗಿಲ್ಲ ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ ಶಾಸಕರು ನಿರ್ಧಾರ ಮಾಡಬೇಕಾಗ್ತದೆ ಮತ್ತು ಯಾರನ್ನು ತೆಗೆದು ಗಿಗದು ಮಾಡುವಂಥ ಕೆಲಸಕ್ಕೆ ನಾವು ಕೈ ಹಾಕುವಂಥ ಪ್ರಶ್ನೆ ಬರೋದಿಲ್ಲ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಮುಂದೊಂದು ದಿವಸ ನಾನು ಆಗ್ತೀನಿ Ah, va,